Hello everyone, ನಾನು Nagaratna. Welcome to my channel Nagarathna's lifestyle vlogs in Kannada. Vlogs ಎಲ್ಲ ಇಷ್ಟ ಆದರೆ, ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ಯುಗಾದಿ ಹಬ್ಬ. ಸೊ ಬೆಳಗ್ಗೆನೇ ಎದ್ದಿದ್ದೀನಿ, ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕಷ್ಟ ಸುಖ ಏನೇ ಬರಲಿ, ಕಷ್ಟ ಬಂದಾಗ ಕುಗ್ಗದೆ, ಸುಖ ಇದ್ದಾಗ ಹಿಗ್ಗದೆ ಎಲ್ಲನೂ ಸಮವಾಗಿ ಹಂಚ್ಕೊಳ್ಳೋಣ ಅಂತ ಹೇಳ್ತಾ ಬೇವು ಬೆಲ್ಲ ತಿಂದು ಈ ಹಬ್ಬನ ಸ್ಟಾರ್ಟ್ ಮಾಡೋಣ. ನಮ್ಮ ಕನ್ನಡಿಗರು, ನಮ್ಮ ಹಿಂದೂಗಳಿಗೆ ಇದು ಹೊಸ ವರ್ಷನೇ ಅಂತ ಹೇಳ್ಬೋದು. ಇವಾಗ ನಮ್ಮ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೆ ನಮ್ಮನೇಲೂ ಕೂಡ ಹಬ್ಬನ ಸ್ಟಾರ್ಟ್ ಮಾಡಿದ್ದೀವಿ. ಹೊಸ ವರ್ಷನ ದೇವರ ಆಶೀರ್ವಾದದೊಂದಿಗೆ ಹೊಸತನದಿಂದ ಸ್ಟಾರ್ಟ್ ಮಾಡೋಣ ಅಂತ. ಸೊ ನಮ್ಮ ಅತ್ತೆ ಹೆಲ್ಪ್ ತೊಗೊಂಡು ಸ್ವಲ್ಪ ರಂಗೋಲಿ ಹಾಕ್ಕೊಂಡೆ. ಹಾಗೆಯೇ ಮನೆಯಲ್ಲಿ ಬೆಳಗ್ಗೆನೇ ಟಿಫನ್ನು ಎಲ್ಲ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅವ್ರು ಎದ್ದೊಳೋದಕ್ಕೆ ಮನೇಲೆಲ್ಲ ಮಕ್ಕಳು, ಹಸ್ಬೆಂಡ್ ಅವರೆಲ್ಲ ಎದ್ದೊಳೋದಕ್ಕೆ ಮುಂಚೆ ಸ್ವಲ್ಪ ಟಿಫನ್ ಎಲ್ಲ ಮಾಡ್ತಾಯಿದ್ದೀನಿ. ಸೊ ರೈಸ್ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಕುಕ್ಕರಲ್ಲಿ ಮಾಡಿದ್ರೆ ಯಾರೂ ಸರಿಯಾಗಿ ತಿನ್ನಲ್ಲ. ಸೊ ಹಾಗಾಗಿ ನಾನು ಪಾತ್ರೆಯಲ್ಲೇ ರೈಸ್ ಮಾಡ್ಕೊಳ್ಳೋದು, ಗಂಜಿ ಬಗ್ಸ್ಬಿಟ್ಟೇ ನಾವು ಮಾಡೋದು ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಯಾವಾಗ್ಲೂ. ಸೊ ಫಸ್ಟು ಅವ್ರು ಎದ್ದೊಳೋದಕ್ಕೆ ಮುಂಚೆ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳಿಗೇನಿರುತ್ತೆ ಅದನ್ನೆಲ್ಲ ಬೇಗ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಸ್ನಾನ ಮಾಡಿ ಬೆಳಗ್ಗೆನೇ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫಸ್ಟು ಒಬ್ಬಟ್ಟಿಗೆ ಕಣಕ ಅಂತ ಏನು ಹೇಳ್ತೀವಿ ಅದನ್ನು ಕಲಿಸ್ಕೊಂಬಿಡೋಣ ಅಂದ್ಬಿಟ್ಟು, ಈರುಳ್ಳಿ ಏನಾದರೂ ನಾನು ಕೈಯಲ್ಲಿ ಕಟ್ ಮಾಡಿದ್ರೆ ಮತ್ತೆ ಅದು ಕಣಕ ಬರಲ್ಲ, ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಫಸ್ಟು ನಾನು ಕಣಕನ ಕಲಸಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೇಲೆಲ್ಲ ನೀವು ಹೇಗೆ ಹಬ್ಬ ಎಲ್ಲ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಸೊ ನೆನ್ನೆನೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಹಬ್ಬದ ಅಡುಗೆ ಎಲ್ಲ ಏನೇನು ಮಾಡಬೇಕು ಅಂತ. ಸೊ ಬೆಳಗ್ಗೆ ಟಿಫನ್ನಿಗೆ ಮಾವಿನಕಾಯಿ ಚಿತ್ರಾನ್ನ, ಸೊ ಸಿಂಪಲ್ಲಾಗಿ ಕೋಸಂಬರಿ, ವಡೆ ಅನ್ನೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಫಸ್ಟು ರೈಸಿಗೆ ಇಟ್ಕೊಂಡಿದ್ದೆ. ಆಮೇಲೆ ಮಾವಿನಕಾಯಿ ಚಿತ್ರಾನ್ನ ಕೂಡ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಮಕ್ಕಳು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎದ್ದು ಬಂದರು ನಿಧಾನಕ್ಕೆ. ಗಂಜಿ ಬಗ್ಗಿಸ್ಕೊತಾ ಇದ್ದೀನಿ ಇವಾಗ. ಅದೊಂದು ನೋಡ್ಕೊಬೇಕು, ಇಲ್ಲಾಂದರೆ ಪೂರ್ತಿ ಬೆಂದೋಗ್ಬಿಡುತ್ತೆ, ಇಲ್ಲಾಂದರೆ ಬೇಯ್ದಿರೋ ಹಾಗಾಗತ್ತೆ. ಸೊ ಕುಕ್ಕರಲ್ಲಿಟ್ಟರೆ ಒಂದು ಸೆಕೆಂಡ್, ಒಂದು ವಿಷಿಲು ಬಂದ ತಕ್ಷಣ ಹೋಗಿ ಆಫ್ ಮಾಡ್ಬೋದು. ಇದಾಗಲ್ಲ, ತಿರುಗಿಸ್ತಾ ಇರಬೇಕು, ನೋಡ್ಕೋತಾ ಇರಬೇಕು ರೈಸು ಮಾಡಿದಾಗ. ನಮ್ಮ ಮನೇಲಿ ಅದೇನಂತ ಗೊತ್ತಿಲ್ಲ, ಕುಕ್ಕರಲ್ಲಿ ಮಾಡಿದ್ರೆ ತಿನ್ನೋದೇ ಇಲ್ಲ. ಯಾವಾಗಲೂ ಅಷ್ಟೇ ತಪ್ಪಲೆಯಲ್ಲೇ ಮಾಡೋದು ನಾನು.
ಸೊ ನಾನಿಲ್ಲಿ ಒಬ್ಬಟ್ಟಿಗೆ ಬರೀ ಒಂದು ಗ್ಲಾಸಷ್ಟು ಬೇಳೆ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಹೊತ್ತು ನಿಂತ್ಕೊಂಡು ಮಾಡೋದಕ್ಕೆ ನನ್ನ ಕೈಯಲ್ಲಂತೂ ಆಗಲ್ಲ. ಸೊ ಅದಕ್ಕಾಗಿ ಬರೀ ಜಸ್ಟ್ ಒಂದೇ ಒಂದು ಗ್ಲಾಸು ಬೇಳೆ ಹಾಕ್ಕೋತಾ ಇದ್ದೀನಿ. ಒಂದು ಗ್ಲಾಸ್ ಬೇಳೆಗೆ ನಾನಿಲ್ಲಿ ಎರಡು ಉಂಡೆ ಬೆಲ್ಲನ ತೊಗೊತಾ ಇದ್ದೀನಿ ಅಷ್ಟೇ. ಅಂದರೆ ನೀವು ಬೇಕಾದರೆ ಕಡಿಮೆ ಮಾಡ್ಕೋಬೋದು. ನಮ್ಮ ಮನೇಲಿ ನಾವೆಲ್ಲ ಸ್ವೀಟ್ ಸ್ವಲ್ಪ ಜಾಸ್ತಿ ತಿಂತೀವಿ. ಸೊ ಹಾಗಾಗಿ ಎರಡು ಉಂಡೆ ಬೆಲ್ಲನ ನಾನು ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಅದನ್ನು ಫುಲ್ ಚಚ್ಬಿಟ್ಟು ನೀರಲ್ಲಿ ಕರಗಿಸಿ ಅದಾದಮೇಲೆ ಸ್ಟ್ರೈನ್ ಮಾಡ್ಕೊತೀನಿ ನಾನು. ಕೆಲವೊಂದೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಸೊ ಮರ್ತೋಗ್ಬಿಟ್ಟೆ ನಾನು. ಏನೋ ಸ್ವಲ್ಪ ಮಕ್ಳು ಕರೆದ್ರು ಅಂತ ಆ ಕಡೆ ಸ್ವಲ್ಪ ಡೈವರ್ಟ್ ಆದೆ, ಅದು ಎಲ್ಲ ವೀಡಿಯೋಸ್ ಎಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ಏನೂ ಮಾಡ್ಕೊಂಡೇ ಇಲ್ಲ. ಮತ್ತು ಮಧ್ಯಾಹ್ನ ಲಂಚ್ ಮಾಡಿದ್ದು ಕೂಡ ನಾನು ಏನೂ ಮಾಡ್ಕೊಂಡಿಲ್ಲ ಇಲ್ಲಿ ವೀಡಿಯೋ. ಸೊ ಎರಡು ಉಂಡೆ ಬೆಲ್ಲಕ್ಕೆ ನಾನು ಒಂದು ಕಾಯಿನ ಹಾಕ್ಕೋತಾ ಇದ್ದೀನಿ. ಸೊ ಒಂದು ಗ್ಲಾಸ್ ಬೇಳೆ, ಎರಡು ಉಂಡೆ ಬೆಲ್ಲ, ಹಾಗೆ ಒಂದು ತೆಂಗಿನಕಾಯಿ ತುರಿನ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಸೊ ಫಸ್ಟು ನಾನು ಈ ಟಿಫನ್ ಮಾತ್ರ ಮಾಡಿಕೊಂಡು ಮಕ್ಳಿಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿದ್ದಾದಮೇಲೆ ಲಂಚಿಗೆ ರೆಡಿ ಮಾಡಿಕೊಂಡೆ. ಲಂಚಿಗೂ ಅಷ್ಟೇ ನಾನು ನುಗ್ಗೆಕಾಯಿ ಬೇಳೆ ಸಾಂಬಾರು, ಆಮೇಲೆ ರಸಮ್ ನಮ್ಮನೇಲಿ ಒಬ್ಬಟ್ಟಿನ ಸಾರು ಕೇಳಿದ್ದಕ್ಕೆ ಬೇಡ ಅಂತ ಹೇಳಿದ್ರು, ಸೊ ಅದನ್ನು ಸ್ಕಿಪ್ ಮಾಡಿದೆ. ಹಾಗೆ ಪಲ್ಯ, ಕೋಸಂಬರಿ, ವಡೆ, ಹಪ್ಪಳ ಹೀಗೆ ಮಾಡ್ಕೊಂಡಿದ್ವಿ. ಸೊ ಮೇಲೆ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ. ಎಲ್ಲರೂ ಬಂದರು. ಬಂದಾದಮೇಲೆ ತೋರಣ ಎಲ್ಲ ಕಟ್ಟಿದ್ರು. ಇಲ್ಲಿ ಎಣ್ಣೆಗೂ ಅಷ್ಟೇ ಎಣ್ಣೆ ಕಾಯಿಸ್ಕೊಬಂದು ಕೊಟ್ಟಿದ್ದೆ ನಾನು. ನಿಂಬೆಹಣ್ಣು ಬೇಕು ಅಂದರು. ಸೊ ಎಣ್ಣೆ ಎಲ್ಲ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಪಾಪು ಅಳ್ತಾ ಇದ್ಲು. ಫಸ್ಟೆಲ್ಲ ಮಸಾಜ್ ತುಂಬ ಚೆನ್ನಾಗಿ ಮಾಡಿಸ್ಕೊತಾ ಇದ್ಲು. ಯಾಕೋ ಇವಾಗ ನಾನು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸುವಾಗೂ ಸ್ವಲ್ಪ ಹಾಗೆ ಅಳ್ತಾಳೆ, ಈಗಲೂ ಅಷ್ಟೆ. ಮತ್ತು ದೇವ್ರ ಮನೇಲಿ ಪ್ರತಿಯೊಂದು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅವರು ತೋರಣ ಕಟ್ಟೋದೊಂದು ಬ್ಯಾಲೆನ್ಸ್ ಇತ್ತು. ಸೊ ತೋರಣ ಕಟ್ಟೋದಕ್ಕೋಸ್ಕರ ಕಾಯ್ತಾ ಇದ್ದೆ. ದೇವ್ರ ಮನೆ ಫುಲ್ ರೆಡಿ ಮಾಡ್ಕೊಂಡಿದ್ದಿತ್ತು ವೀಡಿಯೋ ಹೀಗಿತ್ತು. ಎಷ್ಟೇ ಕ್ಲೀನ್ ಮಾಡಿ ಮಕ್ಕಳಿರೋ ಮನೆ ಮಾತ್ರ ಕ್ಲೀನಾಗಿರಲ್ಲ. ನಾವು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದರೆ ಪ್ರತಿಯೊಂದೂ ಎಳೀತಾ ಇರ್ತಾರೆ ಮಕ್ಕಳು. ಸೊ ತೋರಣ ಕಟ್ಟಿತ್ತು ಆಯಿತು. ನಮ್ಮ ಮೈದನ ಎಲ್ಲ ತೋರಣ ಕಟ್ಕೊಟ್ರು. ಕೆಳಗೆ ಮೇನ್ ಡೋರಿಗೆ, ಬಾಗಿಲಿಗೆ, ದೇವ್ರ ಮನೆ ಬಾಗಿಲಿಗೆ ಎಲ್ಲ. ಅಭಿ ಬೆಳಗ್ಗೆನೇ ಹೋಗಿ ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಎಲ್ಲ ಕಿತ್ಕೊಂಬಂದಿದ್ದ. ಅವ್ರು ಆ ಕಡೆ ತೋರಣ ಕಟ್ತಾಯಿದ್ರು. ಹಾಗೆ ನಂದಿಲ್ಲಿ ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಬೇಯಿಸಿಟ್ಟಿದ್ದೆ, ಆರಬೇಕು ಅಂತ ಹಾಗೆ ಇಟ್ಟಿದ್ದೆ. ಸೊ ಬಿಸಿ ಬಿಸಿ ಮಿಕ್ಸಿಯಲ್ಲಿ ಹಾಕೋಕ್ಕಾಗಲ್ಲ. ಸೊ ಅಷ್ಟರಲ್ಲಿ ಎಲ್ರಿಗೂ ಒಂದು ರೌಂಡ್ ಟೀ ಎಲ್ಲ ಕೊಟ್ಟಿದ್ದಾಗಿತ್ತು. ಸೊ ಇವರು ತೋರಣ ಕಟ್ಟಿದ್ದಾಗಿದ್ದ ತಕ್ಷಣ ನಾನು ಫಸ್ಟು ಪೂಜೆ ಮಾಡಿಕೊಂಡೆ. ಯಾರ್ಯಾರ ಮನೇಲಿ ತೆಳ್ಳಗಿರ್ತಾರೋ ಇರಲ್ವೋ, ಆದರೆ ಒಬ್ಬಟ್ಟು ಮಾತ್ರ ತೆಳ್ಳಗೆ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರಲ್ಲ ಅಂಥವ್ರು ಕಮೆಂಟ್ ಮಾಡಿ.
ನೋಡಿ, ಇವತ್ತು ಯುಗಾದಿ ಹಬ್ಬಕ್ಕೆ ನಾವು ಒಬ್ಬಟ್ಟು ಮಾಡ್ತಾ ಇದ್ದೀವಿ. ನಿಮ್ಮ ಮನೇಲೂ ಎಲ್ಲ ಒಬ್ಬಟ್ಟು ಆಯ್ತಾ? ಮನೇಲೂ ಅಷ್ಟೇ, ತೆಳ್ಳಗಿದ್ರೆ ಮಾತ್ರ ತಿಂತಾರೆ, ಇಲ್ಲಾಂದ್ರೆ ಬೇಡ ಅಂತಾರೆ. ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟ್ ಶೇಕ್ ತೊಗೊಂಡಿದ್ರಿಂದ ನಾನು ಮಧ್ಯಾಹ್ನ ಲಂಚಿಗೆ ಸಿಂಪಲಾಗೆ ಊಟ ಮಾಡಿದ್ದೆ. ಸೊ ಹೀಗಾಗಿತ್ತು ನಮ್ಮ ಯುಗಾದಿ ಹಬ್ಬ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಒಂದೊಂದು ಫೋಟೋಸ್ ತೊಗೊಂಡ್ವಿ. So thanks for watching guys, please ಹೀಗೆ ಸಪೋರ್ಟ್ ಮಾಡಿ. ಬಾಯ್.